Jotheyagi hithavagi ಅಂದ್ರೆ ಇದು ಕೇವಲ ಒಬ್ಬ ಪ್ರೇಮಿ ಪ್ರೇಯಸಿ ಜೊತೆ ಇರೋದಷ್ಟೇ ಅಲ್ಲ, ಒಬ್ಬ ತಂದೆ ತಾಯಿಯ ಇಲ್ದಿರೋ ಮಗನ ತಂದೆ ಹೇಗೆ ಸಾಕ್ತಾರೆ, ಆ ತಂದೆಯ ಜವಾಬ್ದಾರಿ, ತಂದೆಯ ಮಾತಿಗೆ ಒಬ್ಬ ಮಗ ಕಟ್ಟು ಬಿದ್ದು ತನ್ನ ಪ್ರೇಮನೇ ಕಳ್ಕೊಳ ಅಂತ ಪರಿಸ್ಥಿತಿ ಬಂದ್ರು ಕೂಡ ಅದನ್ನ ಹೋರಾಟ ಮಾಡಿ ತಂದೆ ಮನಸ್ಸನ್ನ ಗೆದ್ದು ಆ ಪ್ರೇಮನ ಉಳಿಸ್ಕೊಳ್ಳೋದಿದೆಯಲ್ಲ, ಬಹಳ ವಿಶೇಷವಾಗಿ ನಮ್ಮ ARK Krishna ಅವರು ನಿರ್ದೇಶನದಲ್ಲಿ ತುಂಬಾ ವಿಶೇಷವಾಗಿ ಬಂದಿದೆ. ಅವ್ರಿಗೆ ಒಳ್ಳೇದಾಗ್ಲಿ, ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ.
ತುಂಬಾ ಚೆನ್ನಾಗಿದೆ.
ಓಕೆ.
ಪ್ರತಿಯೊಬ್ಬ ಕಲಾವಿದರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ಕಾಲಘಟ್ಟಕ್ಕೆ ಪ್ರತಿಯೊಬ್ಬರು ನೋಡ್ಲೇಬೇಕಾದಂಥದ್ದು. ಅದರಲ್ಲೂ ತಂದೆ ತಾಯಿಗೆ ಎಷ್ಟು ಬೆಲೆ ಕೊಡಬೇಕು ಮಕ್ಕಳು ಅನ್ನೋದು. ತಂದೆ ಪ್ರೀತಿಗೋಸ್ಕರ ತನ್ನ ಪ್ರೇಮವನ್ನೇ ತ್ಯಾಗ ಮಾಡಕ್ಕಂತ ಹೊರಟ. ಆದ್ರೆ ಆ ಹುಡುಗನಿಗೆ ಏನ್ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ತಂದೆ ಆಶೀರ್ವಾದ ಜೊತೆಗೆ ಅವನು ಬಯಸಿದಂತ ಪ್ರೀತಿ ಕೂಡ ಸಿಗುತ್ತೆ ಅನ್ನೋ ಒಂದು ಸಂದೇಶ ಬಹಳ ಮೆಚ್ಚತಕ್ಕದ್ದು. ಇಂಥ ಸಿನಿಮಾಗಳ ನಾವು ಕನ್ನಡಿಗರು ನೋಡ್ಬೇಕು, ಗೆಲ್ಲಿಸ್ಬೇಕು, ನಾವೆಲ್ಲರ ಕರ್ತವ್ಯ.
ತಂದೆ ಮಗಂದು ಬಾಂಧವ್ಯ ಸಖತ್ತಾಗಿತ್ತು ಸರ್ ಇಡೀ ಓವರ್ ಆಲ್ ಮೂವಿಲಿ.
ಹೌದು, ಬಹಳ ಇಷ್ಟ ಆಯ್ತು, ಬಹಳ ಇಷ್ಟ ಆಯ್ತು, ಬಹಳ ಇಷ್ಟ ಆಯ್ತು.
ನಿಮ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ? Okay okay.
ತುಂಬಾ ಇಷ್ಟ ಆಯ್ತು. ಕುಣಿಗಲ್ಲಿಂದ ಬಂದಿದ್ದೀವಿ ನಾವು.
ಹೌದಾ?
ತುಂಬಾ ಚೆನ್ನಾಗಿದೆ ಸರ್, ಸೂಪರ್. ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್ ಈ ತಂದೆ ಲವ್ ಸ್ಟೋರಿ?
ಅಪ್ಪ ಬಾಂಧವ್ಯ, ಅವ್ರ ಅಪ್ಪನ ತರ ಪ್ರೇಮ ಉಳಿಸ್ಬೇಕು ಅಂದ್ಬಿಟ್ಟು ಇದ್ ಮಾಡಿದ್ರು. ಆಮೇಲೆ ಅವ್ರ ಅಪ್ಪ ಅವ್ರ ಮಗನ್ನ ಅರ್ಥ ಮಾಡ್ಕೊಂಡು ಇದ್ ಮಾಡಿದ್ದಾರೆ ಸರ್.
ಓಕೆ ಓಕೆ ಬ್ರೋ, ನಿಮ್ಗೆ ಏನ್ ಇಷ್ಟ ಆಯ್ತು ಸರ್?
ನನಗೆ ಅಂದ್ರೆ ಕಂಟೆಂಟ್ ಇಷ್ಟ ಆಯ್ತು.
ಹಾ.
ಮತ್ತೆ ಎಷ್ಟು ಸಿಂಪಲ್ ಆಗಿ, ಅಂದ್ರೆ ಇಷ್ಟೊಂದು ಸೀರಿಯಸ್ ವಿಷಯನ ಎಷ್ಟು ಸಿಂಪಲ್ ಆಗಿ ಹೇಳಿದ್ದಾರೆ. ಸೊ ಇದು ಎಲ್ಲಾರ ಮನೆಯಲ್ಲೂ ನಡೆಯೋ ಸ್ಟೋರಿ. ಪೇರೆಂಟ್ಸ್ ಖುಷಿಯಾಗಿದೆ.
ತಂದೆ ಮಗನ್ ಬಾಂಧವ್ಯ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.
ಓಕೆ.
ಗುಡ್.
ಚೆನ್ನಾಗಿದೆ ಮೂವಿ.
ಹಾ
ಸ್ಟೋರಿನಲ್ಲಿ ಹೊಸತನ ಇದೆ. ತಂದೆಗೋಸ್ಕರ ಮಗ, ಮಗನಿಗೋಸ್ಕರ ತಂದೆ, ಅದ್ರ ಜೊತೆಗೆ ಪ್ರೀತಿನ ಹೇಗೆ ಉಳಿಸ್ಕೊತಾರೆ ಅನ್ನೋದೇ ಕತೆ. ಥಿಯೇಟರ್ ಅಲ್ಲಿ ನೋಡ್ಬೋದು ಸಿನಿಮಾ, ಒಂದ್ಸಾರಿ ನೋಡಕ್ಕೆ ಏನ್ ಮೋಸ ಇಲ್ಲ.
ಬ್ರೋ ಹೇಳಿ, ಮೂವಿ ಏನ್ ಅನ್ಸುತ್ತೆ ಬ್ರೋ?
ಚೆನ್ನಾಗಿದೆ, ಚೆನ್ನಾಗಿದೆ. ಲವ್ ಸ್ಟೋರಿ ಚೆನ್ನಾಗಿದೆ.
ಹಾ, ಏನ್ ಇಷ್ಟ ಆಯ್ತು ಬ್ರೋ ನಿಮ್ಗೆ?
ಆಕ್ಟಿಂಗ್ ಪರ್ಫಾರ್ಮೆನ್ಸ್, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ.
ಅಪ್ಪ ಮಗನ್ ಸೆಂಟಿಮೆಂಟ್ ಏನ್ ಅನ್ಸುತ್ತೆ ಬ್ರೋ ನಿಮ್ಗೆ?
ಚೆನ್ನಾಗಿದೆ, ವರ್ಕೌಟ್ ಆಗುತ್ತೆ.
Okay okay, thank you bro.
ಚೆನ್ನಾಗಿದೆ, thank you.
ಚೆನ್ನಾಗಿದೆ. ಸೊ ಡೈರೆಕ್ಟರ್ ಬಂದ್ಬಿಟ್ಟು ಕೃಷ್ಣ ಸರ್ ನಾವು ಪರಿಚಯ ಇರೋರು. ಅವರು ಸ್ಟಾರ್ಟ್ ಮೂವಿ ಮಾಡಿದಾಗಿಂದ ನಾವು ಫಾಲೋ ಮಾಡ್ತಾ ಇದ್ದೇವೆ ಅವ್ರನ್ನ. ಅದ್ಭುತವಾಗಿದೆ. ಹೀರೋ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಸೊ ಬರೀ ಮಲಯಾಳಂದಲ್ಲಿ, ತಮಿಳ್ನಾಡಲ್ಲಿ ತಮಿಳ್ ಸಿನಿಮಾ, ತೆಲುಗು ಸಿನಿಮಾ, ಅದ್ರಲ್ಲಿ ಕಂಟೆಂಟ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಹೇಳ್ತಾರೆ. ಕನ್ನಡನೂ ನೋಡಿ, ಕನ್ನಡದಲ್ಲಿ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಯಾವುದೇ ಒಂದು ಫೈಟ್ ಇಲ್ಲದೇನು ಒಳ್ಳೆ ಮುಂಗಾರು ಮಳೆ ರೇಂಜ್ಗೆ ಸಿನಿಮಾ ತೆಗೆದಿದ್ದಾರೆ. ದಯವಿಟ್ಟು ಅವ್ರು ಇವ್ರು ಹಾಕೋ ಕಮೆಂಟ್ ಎಲ್ಲ ನೋಡಿ ಡಿಸೈಡ್ ಮಾಡ್ಬೇಡಿ. ಸಿನಿಮಾನ ಬಂದು ಥಿಯೇಟರ್ ನಿಯರೆಸ್ಟ್ ಥಿಯೇಟರ್ ನೋಡಿ. ಸೊ ಇದು ಪ್ರಿವಿಯರ್ ಸಿನಿಮಾ. ಸೊ 19ಗೆ ಅಫಿಷಿಯಲ್ ಆಗಿ ರಿಲೀಸ್ ಇದೆ. ಖಂಡಿತ ನಿಮ್ ನಿಯರೆಸ್ಟ್ ಥಿಯೇಟರ್ ನೋಡಿ, ಯಾವುದೇ ಮೋಸ ಆಗಲ್ಲ, 1 ರೂಪಾಯಿ ಲಾಸ್ ಆಗಲ್ಲ. ನೀವು ಕೊಟ್ಟಿರೋ ದುಡ್ಡಿಗೆ 100% ವ್ಯಾಲ್ಯೂ ಮಾಡಿದ್ದಾರೆ.
Okay
ಒಳ್ಳೇದಾಗ್ಲಿ ಎಲ್ಲರಿಗೂ.
ತುಂಬಾ ಖುಷಿ ಆಯ್ತು. ಒಳ್ಳೊಳ್ಳೆ ಲೊಕೇಶನ್ಸ್ ಶೂಟ್ ಮಾಡಿದ್ದಾರೆ.
sir, ಒಂದ್ ನಿಮಿಷ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಸಿನಿಮಾ ಮ್ಯೂಸಿಕ್, ಹಾಡುಗಳು ತುಂಬಾ ಚೆನ್ನಾಗಿದೆ.
ಯಾವ್ದೊಂದು ಅಂತ ಸಿಂಗಲ್ ಔಟ್ ಮಾಡಿ ಹೇಳಕ್ಕಾಗಲ್ಲ ಸರ್. ಎಂಟೈರ್ ಪ್ಯಾಕೇಜ್ ಬಹಳ ಚೆನ್ನಾಗಿದೆ. ಒಂದು ಒಳ್ಳೆ ಬ್ಯೂಟಿಫುಲ್ ಲವ್ ಸ್ಟೋರಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡಕ್ ಇಷ್ಟಪಡ್ತೇನೆ ಸರ್. 19th release ಆಗ್ತಾ ಇದೆ ಅಂತ ಹೇಳಿದ್ರು. ಒಳ್ಳೇದಾಗ್ಲಿ, ಜನ ನೋಡಿ ಬಹಳ ಖುಷಿ ಪಡ್ತಾರೆ ಅನ್ನೋ ಭರವಸೆ ನನಗಿದೆ.
ಸರ್, ತಂದೆ ಮಗನ್ ಬಾಂಧವ್ಯ ನೋಡಿ ಏನ್ ಅನ್ಸು ಸರ್ ನಿಮ್ಗೆ? ಎಂಟೈರ್ ಮೂವಿ ಚೆನ್ನಾಗಿತ್ತು ನಮ್ಗೂ, ನಿಮ್ಗೆ ಏನ್ ಅನ್ಸು ಸರ್?
ಸರ್, ಅದು ಒಂದು ಎಲ್ಲಾರ ಲೈಫಲ್ಲೂ ತಂದೆ ಅನ್ನೋದು ಬಹಳ ವಿಶೇಷವಾದ ಪಾತ್ರ. ಎಲ್ರು ರಿಲೇಟ್ ಮಾಡ್ತಾರೆ, ಯಾಕಂದ್ರೆ ತಂದೆ ಮಗ ಜಾಸ್ತಿ ಮಾತಾಡಲ್ಲ. ಬಟ್ ಇಲ್ಲ ಅಂದ್ರೆ ಆದ್ರೂನು ಮಾತಾಡದೆ ಹೋದ್ರು ಕಮ್ಯುನಿಕೇಶನ್ ಜಾಸ್ತಿ ಇಲ್ಲ ಅಂದ್ರೆ ಬಾಂಡಿಂಗ್ ಬಹಳ ಸ್ಟ್ರಾಂಗ್ ಆಗಿರುತ್ತೆ ಒಬ್ಬ ತಂದೆ ಮಗಂಗೆ.
ಹೌದು.
ಬಟ್ ಇದರಲ್ಲಿ ಅದನ್ನ ಬಹಳ ವಿಶೇಷವಾಗಿ ಸ್ಪೆಷಲ್ ಆಗಿ ತೋರಿಸಿದ್ದಾರೆ. ಅಂದ್ರೆ ತಂದೆಗೆ ನೋವಾಗ್ಬಾರ್ದು ಅಂತ ಮಗ, ಮಗಂಗ್ ನೋವಾಗ್ಬಾರ್ದು ಅಂತ ತಂದೆ, ಇಬ್ರು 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 ಖುಷಿಗೋಸ್ಕರನೇ ಅಷ್ಟು ಒದ್ದಾಡೋದು. ಆ ಒದ್ದಾಟ ಬಹಳ ಚೆನ್ನಾಗಿದೆ ಸರ್. ತುಂಬಾ ಚೆನ್ನಾಗಿ ಅವರಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
Okay sir.